ಹಲೋ ಸ್ನೇಹಿತರೆ, welcome back to my YouTube channel. ಇದು ಗೌರಿ ಗಣೇಶ ಹಬ್ಬದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತಡೆ ಆಗ್ತಾ ಇದೆ ವಿಡಿಯೋ ಶೇರ್ ಮಾಡೋದಕ್ಕೆ. ಆ್ಯಂಡ್ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ದೀಪ ಹಚ್ಚಿ ಪೂಜೆ ಎಲ್ಲ ಮುಗ್ದಿತ್ತು. ಇನ್ನೇನಿದ್ರು ನಾಗರಕ್ಕೆ ಹೋಗ್ಬೇಕಲ್ವಾ, ಚಿನ್ನು ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದಾಳೆ ಯಾವ ಡ್ರೆಸ್ ಹಾಕ್ಕೊಳ್ಳೋದು ಅಂತೇಳಿ. ಬುಜ್ಜಿ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದ್ದಾಳೆ. ಆ್ಯಂಡ್ ಆನಂತರ ದೇವ್ರು ನೋಡಿ ಈ ಸರಿ ಎಡಗಡೆಗೆ ವರ ಕೊಟ್ಟಿದೆ. ಅಂದರೆ ವೆಂಕಟರಮಣ ಸ್ವಾಮಿ ಎಡಗಡೆಗಾಗತ್ತೆ, ಗಣಪತಿಗೆ ಬಲಗಡೆಗಾಗತ್ತೆ. ಸೊ ಗಣಪತಿ ಬಲಗಡೆ ವರ ಕೊಡ್ತು ಅಂತ ಅನ್ಕೋಬೇಕು, ವೆಂಕಟರಮಣ ಸ್ವಾಮಿ ಎಡಗಡೆ ವರ ಕೊಡ್ತು ಅಂತ ಅನ್ಕೋಬೇಕು, ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಗಣಪತಿ ಬಲಗಡೆ ವರ ಕೊಟ್ಟಿದೆ ಅಂತಲೇ ಅನ್ಕೊತಾ ಇದ್ದೀವಿ. ಫೈನಲಿ ಚಿನ್ನು ಡ್ರೆಸ್ ಸೆಲೆಕ್ಟ್ ಆಯಿತು. ಚಿನ್ನೂ ರೆಡಿ ಆಗಿದ್ದಾಳೆ. ಚಿನ್ನು ರೆಡ್ ಡ್ರೆಸ್ ಈ ರೀತಿ ಇದೆ, ಚೆನ್ನಾಗಿದೆ ಅಲ್ವಾ? ನಾವು ಅಂದ್ಕೊಂಡಿರಲಿಲ್ಲ ಅಕ್ಕ ತಂಗಿ ಒಂದೇ ಕಲರ್ ಹಾಕ್ಕೊತಾರೆ ಅಂತ, ಸೇಮ್ ಕಲರೇ. ತುಂಬಾ ಚೆನ್ನಾಗಿದೆ ಇಬ್ಬರು ಡ್ರೆಸ್ನು. ಹಾಗೆ ಈಗ ನಾಗರ ದೇವಸ್ಥಾನಕ್ಕೆ ಪೂಜೆ ಮಾಡಿಬಿಟ್ಟು ಉತ್ತಕ್ಕೆ ಹಾಲು ಎರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅತ್ತೆ ಮತ್ತು ಹಸ್ಬೆಂಡು ಮತ್ತು ಬುಜ್ಜಿ ಮೂರು ಜನನೂ ಫಸ್ಟ್ ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ.
ಹಳೆ ಮನೆ ಹತ್ರನೇ ಅಲ್ಲ ಹೋಗೋದು ನಾವು.
ನಾನಿವತ್ತು ಸ್ಕೂಟಿ ತೊಗೊಂಡು ಹೋಗ್ತಾ ಇಲ್ಲ, because ನಾನು ಸ್ಯಾರಿ ಹಾಕ್ಕೊಂಡಿದ್ನಲ್ವಾ, ಅಷ್ಟು ಕಂಫರ್ಟಬಲ್ ಆಗಿರೋಲ್ಲ ಡ್ರೈವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸ್ಯಾರಿಯಲ್ಲಿ ಸ್ಕೂಟಿ ನಾನು ಡ್ರೈವ್ ಮಾಡೋಕ್ಕೆ ಹೋಗೋದಿಲ್ಲ. ಹಾಗೆ ಫೈನಲಿ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಜನ ಅಂತೂ ತುಂಬ. ಈ ನಮ್ಮೂರಲ್ಲಿ 3ರಿಂದ 4 ಕಡೆಯೂ ನಾಗರ ಪಂಚಮಿ ನಾಗರ ದೇವಸ್ಥಾನ ಇದೆ. ಅಷ್ಟು ಕಡೆಯೂ ಪೂಜೆ ಮಾಡಿ ಇಲ್ಲಿ ಇಷ್ಟು ಜನ ಇರ್ತಾರೆ, ತುಂಬಾ ಜನ ಇದ್ದರು. ಹಾಗೆ ಪ್ರತಿ ಸಲನೂ ಇಲ್ಲಿ ಮಣ್ಣಲ್ಲೇ ಓಡಾಡಬೇಕಾಗಿತ್ತು, ಮಳೆ ಎಲ್ಲ ಬಿದ್ದಿರ್ತಿತ್ತು, ಗಜಿಬಿಜಿ ಆಗ್ತಿತ್ತು. ಆದರೆ ಈ ಸರಿ ಮಾತ್ರ ಪಾರ್ಕಿಂಗ್ ಟೈಲ್ಸ್ ಎಲ್ಲ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದರು.
ನಾನು ಮಮ್ಮಿ ಕೇಳ್ತೀನಿ.
ಹಾಗಾಗಿ ಪೂಜೆ ಮಾಡ್ಕೊಂಡು ಬರೋದಕ್ಕೆ ತುಂಬಾ ಕಂಫರ್ಟಬಲ್ ಆಗಿತ್ತು. ಹಾಗೆ ಅಲ್ಲೇ ಕೆರೆ ಆಂಜನೇಯ ಅಂತ ಹೇಳಿ ಇದೆ, ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಕೈ ಮುಕ್ಕೊಂಡು, ನಮ್ಮೂರ ಕೆರೆ ತುಂಬಿಟ್ರೆ ದೇವಸ್ಥಾನ ಫುಲ್ಲು ಒಂಥರ ಮುಳುಗ್ಬಿಡುತ್ತೆ, ಆ ರೀತಿ ಇರುತ್ತೆ. ಆದರೆ ಈ ಸರಿ ನೀರು ಸ್ವಲ್ಪ ಕಡಿಮೆ ಇತ್ತು. ಹಾಗೆ ಪೂಜೆ ಆದ ನಂತರ ಎಲ್ಲರನ್ನೂ ಕೈಗೆ ಕಂಕಣನ ಕಟ್ಕೊತಾ ಇದ್ದೀವಿ. ಸ್ವಲ್ಪ ಫ್ಯಾಮಿಲಿ ಜೊತೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅತ್ತೆನೂ ಬಂದಿದ್ದರು ಊರಿಂದ. ಹಸ್ಬೆಂಡ್ ಇನ್ನೇನು ಡ್ಯೂಟಿಗೋಸ್ಕರ ಬೇರೆ ಕಡೆ ಹೋಗ್ತಾ ಇದ್ದಾರೆ, ಹಾಗಾಗಿ ಅತ್ತೆನೂ ಹಸ್ಬೆಂಡ್ ಹೋಗೋವರೆಗೂ ಒಂದೆರಡು ದಿವಸ ಇರೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದಿದ್ದರು.
ಕಾಣಿಸಲ್ಲ.
ಬರ್ತಾ ಗಣಪತಿನ ನೋಡ್ಕೊಂಡು ಬಂದ್ವಿ. ಎಲ್ಲ ಕಡೆಯೂ ತುಂಬ ದೊಡ್ಡ ದೊಡ್ಡ ಗಣಪತಿನ ಇಟ್ಟಿದ್ದಾರೆ ಈ ಸರಿ. ಹಾಗೆ ರಾಯರ ದರ್ಶನನೂ ಮಾಡ್ಕೊಂಡು ಬಂದ್ವಿ. ರಾಯರ ದರ್ಶನ ಮಾಡಿದ್ರೆ ಏನೋ ಒಂದು ರೀತಿ ಮನ್ಸಿಗೆ ತುಂಬಾ ಸಮಾಧಾನ ಸಿಗುತ್ತೆ. ನನ್ನ ಪರ್ಸ್ನಲ್ ಒಪಿನಿಯನ್ನು. ದೇವಸ್ಥಾನದಿಂದ ಮನೆಗೆ ಬಂದ ನಂತರ ನಾನು ಯಾವುದೇ ಒಂದು ವೀಡಿಯೋನ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಹಾಗೆ ನಾನು ಈಗ ತುಪ್ಪದ ದೀಪ ಮತ್ತು ನವಗ್ರಹಕ್ಕೆ ಎಳ್ಳಿನ ದೀಪ ಎಲ್ಲ ಹಚ್ತಾ ಇದ್ದೀನಿ. ಹಾಗಾಗಿ ಮತ್ತೆ ಅಲ್ಲಿ ನಾಗರ ಪೂಜೆ ಎಲ್ಲ ಮಾಡ್ಕೊಂಡು ಬಂದ ನಂತರ ಮತ್ತೆ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಎಲ್ಲ ಹಚ್ಕೊಂಡು ಬಂದು ಊಟ ಮಾಡೋಷ್ಟರಲ್ಲಿ ಮಧ್ಯಾಹ್ನ 12:30 ಆಗಿಬಿಟ್ಟಿತ್ತು. ಇನ್ನೇನು ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದು, ಮತ್ತು ಊರಿಗೆ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಬೆಳಗ್ಗೆ ತಿಂಡಿಗೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೆ. ಕಡುಬೆಲ್ಲ ಏನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಇನ್ನು ನಾವು ಊರಿಗೆ ಹೋಗ್ಬಿಡ್ತೀವಲ್ಲ ಅಮ್ಮನ ಮನೆಗೆ ಅಂತ ಹೇಳ್ಬಿಟ್ಟು ಕಡುಬೆಲ್ಲ ಏನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಅಲ್ಲಿಂದ ಬಂದಿದ್ದೆ ನಾವು ನೆಕ್ಸ್ಟು ಅಮ್ಮನ ಮನೆಗೆ. ನೀವೆಲ್ಲ ಯಾರೆಲ್ಲ ಕಡುಬೆಲ್ಲ ಮಾಡಿದ್ರಿ ಮನೇಲಿ ಕಮೆಂಟ್ಸಲ್ಲಿ ತಿಳಿಸಿ. ನಾನಂತೂ ಪ್ರತಿ ವರ್ಷವೂ ನಾನು ಕಡುಬೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಅಮ್ಮನ ಮನೆ ಹತ್ರನೇ ಇದೆ ಅಲ್ವಾ, ಅವರು ಗೌರಿ ಗಣೇಶ ಹಬ್ಬಕ್ಕೆ ಹೇಳಿರ್ತಾರಲ್ವ, ಅಲ್ಲೇ ಹೋಗ್ಬಿಡ್ತೀನಿ ಅಷ್ಟೇ. ಮಕ್ಳಿಗೂ ಸಿಗೋದು 2 ದಿನ ರಜೆ ಇರುತ್ತೆ, ಆ ಟೈಮಲ್ಲೇ ಕರ್ಕೊಂಡೋಗ್ಬಿಡೋಣ ಅಂತೇಳಿ ಹೋಗಿರ್ತೀನಿ. ನಾನು ಬರೋಷ್ಟರಲ್ಲಿ ಅಮ್ಮ ಕಡುಬಿಗೆ ಮುದ್ದೆ ಎಲ್ಲ ತೊಳಸಿ ಇಟ್ಟಿದ್ರು, ಕಡುಬು ಮಾಡ್ತಾಯಿದ್ರು. ಸರಿ ನಾನು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕಡುಬನ್ನ ಅಮ್ಮ ನಾನು ಇಬ್ಬರು ಮಾಡ್ಕೊತಾ ಇದ್ದೀವಿ. ನನಗೂ ಬರುತ್ತೆ ಕಡುಬು, ಒಂದೊಂದು ಸರಿ ರೇಗಿಸ್ತಾ ಇರ್ತಾರೆ ನಮ್ಮ ಮನೆಯವ್ರು, ನಿನಗೆ ಮಾಡೋಕ್ಕೆ ಬರಲ್ಲ ಕಡುಬನ್ನ ಅಂತ. ಅಷ್ಟರಲ್ಲಿ ನಾನು ಮಾಡ್ತೀನಿ. ಮನೇಲಿ ತುಂಬ ತಿನ್ನೋದಿಲ್ಲ, ಹಾಗೆ ನಾನು ಅಮ್ಮನ ಮನೆಗೆ ಬಂದುಬಿಡ್ತೀನಲ್ವ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಕಡುಬನ್ನ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ ಅಷ್ಟೇ. ಹಾಗೆ ನಮ್ಮ ಅಕ್ಕ, ಭಾವ, ಅಕ್ಕನ ಮಕ್ಕಳು ಎಲ್ಲನೂ ಬೆಳಗ್ಗೆನೇ ಬಂದಿದ್ದರು. ನನ್ನ ಹಸ್ಬೆಂಡು ನಮ್ಮ ಭಾವನ ಜೊತೆ ಮಾತಾಡ್ಕೊಂಡು ಕೂತಿದ್ರು. ಇವಾಗ ಅವ್ರಿಗೆ ಡ್ಯೂಟಿ ಟ್ರಾನ್ಸ್ಫರ್ ಆಗಿದೆ ಅಲ್ವಾ, ಬೇರೆ ಕಡೆ ಡ್ಯೂಟಿ ಆಗಿದೆ. ಅದೇ ಗುಡ್ ನ್ಯೂಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಹಾಗಾಗಿ ವೀಡಿಯೋಸ್ದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ ಅಷ್ಟೇ. ಹಾಗೆ ಡ್ಯೂಟಿ ಬಗ್ಗೆ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಅವ್ರು ಕೂತ್ಕೊಂಡಿದ್ರು. ಅಮ್ಮ ಕಡುಬೆಲ್ಲ ಮಾಡಿದ ನಂತರ ದೀಪ ಹಚ್ಬಿಟ್ಟಿದ್ರು ಅಮ್ಮ, ಆದರೆ ಕಡುಬನ್ನ ನೈವೇದ್ಯಕ್ಕೆ ಇಟ್ಟಿರಲಿಲ್ಲ. ಹಾಗೆ ಇಟ್ಬಿಟ್ಟು ಪೂಜೆ ಮಾಡಿಬಿಡು ಅಂತ ನನಗೆ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಟ್ಬಿಟ್ಟು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೆ. ಇದೊಂದು ಖುಷಿ ಅಂತ ಹೇಳ್ಬೋದು. ನಮ್ಮ ಮನೇಲಿ ಕಡುಬಿಟ್ಟಿಲ್ಲ ಗಣಪತಿಗೆ, ಇಲ್ಲಿ ಇಟ್ನಲ್ಲ ಅಂತೇಳಿ ಖುಷಿ ಆಯಿತು.
ನೋಡು ಅವಾಗೆ ಅಮ್ರಮ್ಮನ್ ತೋರ್ಸ ನೀರು. ನಮ್ಮ ಚಿಕ್ಕಮ್ಮನ್ ತೋರ್ಸೇ ಇಲ್ಲ ಇವತ್ತು. ಚಿಕ್ಕಮ್ಮ ಹಾಯ್ ಹೇಳು ನಿನ್ ಫ್ಯಾನ್ಸ್ಗೆ. ಅಮ್ರಮ್ಮ ಚಪ್ಪಲೇನು ನಮ್ಮ ಚಿಕ್ಕಮ್ಮಂಗೆ ಜಾಸ್ತಿ ಫ್ಯಾನ್ಸ್. ಹಾ ತೋರ್ಸನ್ ನಡಿ. ಇರೋ ಅಪ್ಪ ಊರಿಗೆ ಹೋಗ್ತಾರಂತೆ, ಗಾಡಿ ಅಲ್ಲೇ ಇದೆ, ತಗೊಂಬಂದಿಲ್ಲ.
ಹರ್ಷ,
ಕೊಳ್ಳ ತಿನ್ನು. ಕೃತಿಕಾ ಏನ್ ಸ್ಮೈಲ್ ಮಾಡ್ತಿಲ್ಲ, ಹಾಯ್ ಮಾಡ್ತಾ ಇಲ್ಲ?
ಹಾಯ್.
ಬುಜ್ಜಿ ಹಾಯ್.
ಹಾಯ್ ಮನಿ. ನೋತಾಯ್ತಂದ್ರೆ ಇಲ್ಲಿ.
ಹಾಗೆ ಅಮ್ಮನ ಮನೇಲಿ ಪೂಜೆ ಎಲ್ಲ ಮಾಡಿ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿದ್ವಿ. ನಮ್ಮ ಚಿಕ್ಕಮ್ಮ ಮನೆ ಹತ್ರ ಗಾರ್ಡನ್ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಲ್ಲೆಲ್ಲ ಹೋಗಿ ನಮ್ಮ ಅಜ್ಜಿನ ಚಿಕ್ಕಮ್ಮನ ಎಲ್ಲ ಮಾತಾಡಿಸ್ಕೊಂಡು, ನಮ್ಮ ಹಸ್ಬೆಂಡ್ ಬಂದು ಅಲ್ಲಿ ಅಜ್ಜಿನೆಲ್ಲ ಮಾತಾಡಿಸ್ಕೊಂಡು, ಇನ್ನು ಅತ್ತೆ ಒಬ್ಬರೇ ಇದ್ರಲ್ವ ಮನೇಲಿ, ಸರಿ ಹೊರಡ್ತೀನಿ ಅಂದ್ಬಿಟ್ಟು ಹೊರಟ್ರು. ನಾನೀಗ ಬಂದಿದ್ದು ನಮ್ಮ ಅಣ್ಣನ ಮನೆಗೆ. ಸೊ ಬಾಗ್ನ ತಗೊಳ್ಳೋದಕ್ಕೆ ಅಂದ್ಬಿಟ್ಟು ಅಣ್ಣನ ಮನೆಗೆ ಬಂದಿದ್ದೀವಿ ಎಲ್ಲರನ್ನು.
ಅಯ್ಯೋ ಬುಜ್ಜಿ ಬಾ ಮನೆ ಬೇಡ. ಇದೇನು ಹೋಗ್ತಾನೆ ಇಲ್ಲಲ್ಲಿ.
ಏ
ಅಯ್ಯೋ.
ಅಕ್ಕ ಬಾ ಅಕ್ಕ.
మీరు వచ్చేయండి అక్క. అయ్యో అది చూడమ్మ ఏం డాన్స్ చేస్తుంది.
దానికి పిల్లోళ్ళు ఉండరు అనేసేమో ఖుషి దానికి.
అదే.
సుడి పోయేది లేదు.
ನೋಡಿದ್ರಲ್ಲ, ನಮ್ಮ ಬುಜ್ಜಿಗೆ ಪೆಟ್ಸ್ ಅಂದರೆ ತುಂಬಾ ಇಷ್ಟ. ಅದಿದ್ದರೆ ಸಾಕು, ಒಳಗಡೆ ಬರೋದೇ ಇಲ್ಲ. ಯಾವುದೇ ಪೆಟ್ಸ್ ಆಗಲಿ ತುಂಬಾ ಇಷ್ಟಪಟ್ಟು ಆಟ ಆಡಿಸ್ತಾಳೆ. ಹಾಗೆ ಅಣ್ಣನ ಮನೆಗೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಇನ್ನೇನು ಟೈಮ್ ಆಗಿಬಿಡುತ್ತೆ, 6 ಆಗ್ತಾ ಬಂತು ಅಂತೇಳಿ ಊಟಕ್ಕೆ ಕುತ್ಕೊಂಡ್ವಿ. ನಮ್ಮ ಅತ್ತಿಗೆ ಅಡುಗೆ ತುಂಬಾ ಚೆನ್ನಾಗಿ ಮಾಡಿದರು. ಅವ್ರನ್ನ ಕೇಳಿದೆ ವೀಡಿಯೋದಲ್ಲಿ ತೋರಿಸ್ಲಾ ಅಂತೇಳ್ಬಿಟ್ಟು, ಪರವಾಗಿಲ್ಲ ತೋರಿಸಿ ಅಕ್ಕ ಅಂತಂದರು. ಹಾಗಾಗಿ ವೀಡಿಯೋದಲ್ಲೇ ಅವ್ರನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಫಸ್ಟು ವೀಡಿಯೋ ಮಾಡ್ಕೊಳ್ಳೋಕೆ ಮುಂಚೆನೇ ನಾನು ಕೇಳ್ತೀನಿ, ವೀಡಿಯೋದಲ್ಲಿ ತೋರಿಸ್ಬೋದಾ ಬೇಡವಾ ಅಂತ. ಯಾಕಂದರೆ ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಕೇಳಿದೆ, ಪರವಾಗಿಲ್ಲ ತೋರಿಸಿ ಅಂತಂದರು. ಹಾಗಾಗಿ ವೀಡಿಯೋ ಮಾಡ್ಕೋತಾ ಇದ್ದೀನಿ. ನಮ್ಮ ಅಣ್ಣನ ಮಗ ಸಖತ್ತು ತೀಟೆ ಅಂದರೆ ತೀಟೆ, ಹಾಗೆ ತುಂಬಾ ಇಷ್ಟಪಟ್ಟು ಮಾತಾಡಿಸ್ತಾನೆ. ನೀವು ಯಾರೆಲ್ಲ ತವ್ರ ಮನೆಗೆ ಹೋಗಿ ಬಾಗ್ನನ ತಗೊತೀರಾ ಅಥವಾ ನಿಮ್ಮ ಮನೆಗೆ ಬಂದು ತವ್ರ ಮನೆಯವ್ರು ಬಾಗ್ನ ಕೊಟ್ಬಿಟ್ಟು ಹೋಗ್ತಾರಾ? ನಾವಂತೂ ಪ್ರತಿ ವರ್ಷ ನನ್ನ ಅಮ್ಮನ ಮನೆಗೆ ಹೋಗ್ತೀನಿ. ನಮ್ಮಮ್ಮ ಹೇಳೋದಿಷ್ಟೇ, ಅರ್ಶಿನ ಕುಂಕುಮಕ್ಕೆ ಕರೆದಾಗ ನೀವು ಬಂದು ತೊಗೋಬೇಕು, ನಾವು ಬಂದು ಕೊಡೋದಲ್ಲ. ಅದು ಒಳ್ಳೆ ರೀತಿಯೇ. ನಾವು ವರ್ಷಕ್ಕೊಂದ್ಸರಿ ಅಮ್ಮನ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಳೋದು ನಮಗೂ ಶ್ರೇಯಸ್ಸು, ಹಾಗೆ ತವ್ರ ಮನೆಗೂ ಶ್ರೇಯಸ್ಸು. ನನಗಿದೇ ಒಳ್ಳೆಯದು ಅಂತ ಅನಿಸುತ್ತೆ. ಕೆಲವೊಂದು ಕಡೆ ತವ್ರ ಮನೆಯವರೇ ಹೋಗಿ ಕೊಡಲಿ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ನಾನು ಪ್ರತಿ ವರ್ಷವೂ ಹೋಗಿ ನಮ್ಮ ಅಮ್ಮನ ಮನೇಲಿ ಅರ್ಶಿನ ಕುಂಕುಮನ ತೊಗೊಂಡು ಬರ್ತೀನಿ. ಹಾಗೆ ಅಣ್ಣನೂ ಅರ್ಶಿನ ಕುಂಕುಮ ಕೊಡ್ತಾರೆ, ಮತ್ತು ನಮ್ಮ ಅಮ್ಮನೂ ಅರ್ಶಿನ ಕುಂಕುಮ ಕೊಡ್ತಾರೆ. ಇಬ್ಬರು ಸಪ್ರೇಟ್ ಸಪ್ರೇಟ್ ಕೊಡ್ತಾರೆ. ಈಗ ನನಗೆ ಉಡಿ ತುಂಬ್ತಾ ಇದ್ದಾರೆ ನಮ್ಮ ಅತ್ತಿಗೆ, ನೋಡ್ಬೋದು. ಅಣ್ಣನ ಮನೆಯಿಂದ ಬರೋಷ್ಟರಲ್ಲಿ ಸಂಜೆ 7 ಗಂಟೆ ಆಗಿಬಿಟ್ಟಿತ್ತು. ಸೊ ಕತ್ತಲೆ ಆಗಿಬಿಟ್ಟಿದೆ ನೋಡ್ಬೋದು. ಹಾಗೆ ಊರು ಗಣೇಶನ ಕೂರಿಸಿದ್ರಲ್ವ, ಅದನ್ನು ದೂರದಿಂದನೇ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಅಲಂಕಾರ ಅಂತಲೂ. ಮನೆಗೆ ಬಂದಮೇಲೆ ನಮ್ಮ ಅಣ್ಣನ ಮಗ ತರಲೆ ನೋಡಿ ಎಷ್ಟು ತರಲೆ ಮಾಡ್ತಾನೆ ಗೊತ್ತಾ. ಹೊರಗಡೆ ಹೋಗಬೇಕು ಅಂತಲೇ ಅವ್ನಿಗೆ ಬಿದ್ದರೆ ಅಕಸ್ಮಾತ್ ಓಡಾಡಬೇಕಾದ್ರೆ ಕಾಲೆಡವಿ ಬಿದ್ದರೆ ಆಗೋದಿಲ್ಲ. ಮೊನ್ನೆ ಎಲ್ಲ ರೀಸೆಂಟಾಗಿ ಹುಷಾರಿರಲಿಲ್ಲ ಅವನಿಗೆ, ತುಂಬಾ ಜ್ವರ ಇತ್ತು ಅಂತೇಳಿ ಹೊರಗಡೆ ಹೋಗಿ ನಮ್ಮಮ್ಮ ಬಿಡ್ತಾನೆ ಇರಲಿಲ್ಲ. ಹಿಡ್ಕೊಂಡು ಹಿಡ್ಕೊಂಡು ಎಳ್ಕೊಬರ್ತಾರೆ, ಅವ್ನು ಹೊರಗಡೆ ಹೋಗಬೇಕು ಅಂತಾನೆ. ಹಾಗಾಗಿ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಪಾರ್ಟ್ ಅಮ್ಮನ ಮನೆಯದೇ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತೇಳಿ. ಓಕೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.